ಎಸ್, ಇನ್ನು ಮಹಾರಾಷ್ಟ್ರದಲ್ಲಿ ಭಾರೀ ಮಳೆಯಿಂದ ಕೊಯ್ನಾ ಜಲಾಶಯದಿಂದ 53 ಕ್ಯೂಸೆಕ್ ನೀರು ಬಿಟ್ಟಿದ್ರಿಂದ ಕೃಷ್ಣಾ ನದಿಯ ಒಳಹರಿವು ಹೆಚ್ಚಾಗಿದೆ. ರಾಜ್ಯ ಹೆದ್ದಾರಿ 63ರ Kagwad ದಿಂದ ಬಾಗಲಕೋಟೆಗೆ ಸಂಪರ್ಕಿಸುವ ಮಾರ್ಗದ ಉಗಾರ್ ಖುರ್ದ ಕುಡಚಿ ಸಂಪರ್ಕಿಸುವ ಸೇತುವೆ ಬುಧವಾರ ಮಧ್ಯಾಹ್ನ ಮುಳುಗಡೆಯಾಗಿದೆ. ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಹೋಗುವ ಬಸ್ಗಳ ಸಂಚಾರ ಕೊಯ್ನಾ ಜಲಾಶಯದಿಂದ 53 ಕ್ಯೂಸೆಕ್ ನೀರು ಬಿಟ್ಟಿದ್ರಿಂದ ಕೃಷ್ಣಾ ನದಿಯ ಒಳಹರಿವು ಹೆಚ್ಚಾಗಿದೆ. ಈ ಕಾರಣದಿಂದ ಪ್ರಯಾಣ ಕೂಡ ರದ್ದಾಗಿದ್ದು ಪ್ರಯಾಣಿಕರು 40 ಕಿಲೋಮೀಟರ್ ಸುತ್ತುವರೆದು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮುಳುಗಡೆ ಸೇತುವೆ ಮೇಲೆ ಕುಡಚಿ Kagwad ಪೊಲೀಸರು ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಬಿಗಿ ಬಂದೋಬಸ್ತನ್ನು ಕಲ್ಪಿಸಿದ್ದಾರೆ. ಇನ್ನು ನದಿಗೆ ಸಾರ್ವಜನಿಕರು ಯಾರು ಇಳಿಯತಕ್ಕದ್ದು ಅಂತ ತಾಲೂಕು ಆಡಳಿತ ಸೂಚನೆ ಕೂಡ ನೀಡಿದೆ.
ಇದೇನು ರಾಜ್ಯ ಹೆದ್ದಾರಿನಾ ಅಥವಾ ಏನು?
ಹಾಂ, ರಾಜ್ಯ ಹೆದ್ದಾರಿನೇ ಐತ್ರಿ, ಹೈವೇ ಇದ್ದಂಗೆ ರೀ ಇದು.
Okay okay okay
ಎಲ್ಲ ಗಾಡಿಗಳು ಎಲ್ಲ ಇಲ್ಲಿಂದ ಹೋಯ್ತಾವೆ.
okay okay okay. ಆಮೇಲೆ ಏನಾದರೂ ಜನರಿಗೆ ಏನೋ ಸ್ಥಳೀಯರಿಗೆ ಅಥವಾ ಜನರಿಗೆ ಏನಾದ್ರು ಸೂಚನೆ ಕೊಟ್ಟಿರಿ ಪೊಲೀಸ್ ಇಲಾಖೆಯಿಂದ?
ಹಾಂ, ಕೊಟ್ಟಿದ್ದೀರಿ.
ಹಾಂ ರೀ.
ತಲಾಟೆಯವ್ರು ಕೊಟ್ಟಾರ, ತಹಸೀಲ್ದಾರ್ ಅವ್ರು ಕೊಟ್ಟಾರ ರೀ.
ಹಾಂ ರೀ. ಏನಂತ?
ನಾವು ಪೇಪರ್ ಒಳಗೆ ಮತ್ತು ಟಿವಿ ಒಳಗೆ ಎಲ್ಲ ಕೊಟ್ಟಿವಿ.
ಹಾಂ ಸರ್, ಏನಂತ ಕೊಟ್ಟಿರಿ ಸರ್ ಮಾಹಿತಿ?
ಈಗ ಹೊಳಿ ಏರ್ಲಾತತ್ರಿ.
ಹಾಂ ರೀ.
ನಿಮ್ಮ ನಿಮ್ಮ ಒಂದು ದನ ಕರ ಏನೇ ಇದ್ರೂ ಒಂದು ದಂಡಿಗೆ ಸುರಕ್ಷಿತವಾಗಿ ಹೋಗಿ ದಂಡಿಗೆ ಇರ್ರಿ.
ಹಾಂ. ಓಕೆ.
ಹೊಳಿ ಕಡೆ ಸಣ್ಣ ಹುಡುಗರ್ನ ತೊಗೊಂಡು ಹೋಗಬೇಡ್ರಿ, ಹೊಳಿ ಏರ್ಲಾತತಿ.
ಓಕೆ.